ಕೊಲ್ಕತ್ತಾ ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯರಿಂದ ಪ್ರತಿಭಟನೆಯನ್ನು ನಡೆಸಲಾಗಿದೆ.
ವಿಡಿಯೋ ಕಾಲ್ ಮಾಡೋ, ವಿಡಿಯೋ ಕಾಲ್ ಮಾಡೋ, ಆನ್ಲೈನಲ್ಲಿ ಇರ್ಬೇಕು, ವಿಡಿಯೋ ಕಾಲ್.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರಕ್ಷಣೆ ಬೇಕು, ರಕ್ಷಣೆ ಬೇಕು.
ರಸ್ತೆಗಳಲ್ಲಿ ಹಿಡಿದು ಸುಡುವ ಬಿಸಿಲಿನಲ್ಲಿ ಪ್ರತಿಭಟನೆಗೆ ಮುಂದಾದ ವೈದ್ಯರು ಆಸ್ಪತ್ರೆಗಳ ಒಪಿಡಿ ಸೇವೆ ಸ್ಥಗಿತಗೊಳಿಸಿ ವೈದ್ಯರ ಪ್ರತಿಭಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಯಿಂದ ಹಿಡಿದು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪಾದಯಾತ್ರೆ ಮೂಲಕ ಪ್ರತಿಭಟನೆ ನಡೆದಿದೆ. ಶಿಡ್ಲಘಟ್ಟ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದು, ವೈದ್ಯರಿಗೆ ಸುರಕ್ಷತೆ ನೀಡಿದ ಕೆಲಸ ತಕ್ಷಣ ಸರ್ಕಾರದಿಂದ ಆಗಬೇಕು, ಕೇಂದ್ರದಿಂದ ಕಠಿಣ ಕಾನೂನು ಕ್ರಮ ಜಾರಿ ಮಾಡಲು ಒತ್ತಾಯ ಮಾಡಲಾಗಿದ್ದು, ವೈದ್ಯ ವಿದ್ಯಾರ್ಥಿನಿಗೆ ನ್ಯಾಯಕ್ಕಾಗಿ ಆಗ್ರಹಿಸಲಾಗಿದೆ.
ಬೇಕೇ ಬೇಕು, ಬೇಕೇ ಬೇಕು.
ಒಂದು DC ಅವರಿಗೆ ಹೋಗಿ ಮೆಮೊರಾಂಡಮ್ ಕೊಡ್ತಾರೆ. ಎಮರ್ಜೆನ್ಸಿ ಸರ್ವಿಸಸ್ ಅವೈಲಬಲ್ ಇದೆ. ಓನ್ಲಿ OPD ಮಾತ್ರ ಬಂದ್ ಮಾಡಲಾಗಿದೆ. ನಾಳೆಯಿಂದ ಅದು ಲಭ್ಯ ಇರುತ್ತೆ. ಎಮರ್ಜೆನ್ಸಿ ಸರ್ವೀಸು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ.
ಓಕೆ, ಎಷ್ಟಿಂದ ಎಷ್ಟೊತ್ತು ಮೇಡಮ್ ನಿಮ್ಮದು OPD close ಆಗಿರೋದು ಅಂತ?
ಇವತ್ತು ದಿನ ಇಂದಿಗೆ.
ಅಲ್ಲ, ಎಷ್ಟು ಟೈಮಿಂಗ್ ಅಂತ?
ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ.
ನಿಮ್ಮ ಹೆಸರು?
ಡಾಕ್ಟರ್ ಮಂಜುಳಾದೇವಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾಸ್ಪತ್ರೆ ಚಿಕ್ಕಬಳ್ಳಾಪುರ.
ಎಲ್ಲಿಯವರೆಗೆ ಹೋರಾಟ? ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ, ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ?
ನಾಳೆ ಬೆಳಗ್ಗೆ 6 ಗಂಟೆವರೆಗೆ ಹೊರರೋಗಿಗಳ ಸೇವೆ ಸ್ಥಗಿತಗೊಳಿಸಿದ್ದು, ತುರ್ತು ಚಿಕಿತ್ಸೆ ಮಾತ್ರ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಈ ಹೆಣ್ಣು ಮಗು ಹೋರಾಟಕ್ಕೆ ಸಾರ್ವಜನಿಕರು ಕೈ ಜೋಡಿಸಲು ಮನವಿ ಮಾಡಲಾಗಿದೆ.
ನಿಮಗೆಲ್ಲ ಗೊತ್ತಿದೆ, ಇದೇ ತಿಂಗಳು 9ನೇ ತಾರೀಕು RJ Kar medical college ಕಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿದೆ.
ಬರ್ರಿ.
ಇದು ಅತ್ಯಂತ ಅಹಿತಕರದ ಘಟನೆ, ನಡೀಬಾರ್ದಿತ್ತು. ಯಾಕಂದರೆ ಯಾವುದೇ ಒಂದು ಮಹಿಳೆ ಒಂದು ಕೆಲಸ ಮಾಡೋ ಟೈಮಲ್ಲಿ ನಮಗೆ ರಕ್ಷಣೆ ಇಲ್ಲ ಅಂದಮೇಲೆ ನಾವು ಯಾಕೆ ಕೆಲಸ ಮಾಡಬೇಕಾಗ್ತದೆ? ಸೊ ಅದಕ್ಕೋಸ್ಕರ, ಯಾಕಂದರೆ ಆಲ್ಮೋಸ್ಟ್ ಈ ಡಾಕ್ಟರ್ಸ್ಗಳು ಮತ್ತು ಮಹಿಳೆ ವೈದ್ಯರುಗಳು ಇವರು ಸಾಫ್ಟ್ ಕಾರ್ನರ್ ಇರ್ತೀವಿ, ಸಾಫ್ಟ್ ಟಾರ್ಗೆಟ್ ಆಗಿರ್ತೀವಿ ನಾವು ಯಾವಾಗಲೂ. ಇದಕ್ಕೋಸ್ಕರ ನಮಗೆ ರಕ್ಷಣೆ ಕೊಟ್ಟರೆ ನಾವು ಧೈರ್ಯದಿಂದ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಈ ದಿನ ಸಾಂಕೇತಿಕವಾಗಿ ನಾವು OPDಯನ್ನು throughout Karnataka IMA association ಮತ್ತು ಕರ್ನಾಟಕ ಗೌರ್ಮೆಂಟ್ ಮೆಡಿಕಲ್ ಆಫೀಸರ್ಸು ಮತ್ತು ನಮ್ಮ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಟೀಚರ್ಸ್ ಅಸೋಸಿಯೇಷನಿಂದ ಇವತ್ತು ಕಂಪ್ಲೀಟ್ OPD 9 to 6 ಬಂದ್ ಮಾಡಿದ್ದೀವಿ. ಮತ್ತು ಯಾವುದೇ ಪೇಷಂಟ್ಗೆ ತೊಂದರೆ ಆಗದಂಗೆ ಎಮರ್ಜೆನ್ಸಿ ಸರ್ವಿಸನ್ನು ಕೊಡ್ತಾ ಇದ್ದೀವಿ.
ಮತ್ತು ಸರ್, OPDಗೆ ಏನಾದರೂ ಸಮಸ್ಯೆ ಆದಾಗ ಬಟ್ ಯಾವ ಥರ ಒಂದು ರಿಯಾಕ್ಷನ್ ಇರ್ಬೋದು ಅಂತ ಸರ್?
ಇಲ್ಲ, OPDಗೆ ತೊಂದರೆ ಮಾಡೋದಿಲ್ಲ ನಾವು. ಯಾವುದೇ ಪೇಷಂಟ್ ಬರಲಿ, ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟೆ ಕಳಿಸ್ತೀವಿ. ಅತಿ ತುರ್ತಾದ ಎಮರ್ಜೆನ್ಸಿ ನಮ್ಮದು ಕ್ಯಾಶುಯಾಲಿಟಿ ಓಪನ್ ಇದೆ, ಎಲ್ಲ ಡಾಕ್ಟರ್ಸು ಅವೈಲೇಬಲ್ ಇದ್ದಾರೆ ಇವತ್ತು.
ಈಗ ಸರ್, ಸರ್ಕಾರಕ್ಕೆ ಏನು ಹೇಳಕ್ಕೆ ಬಯಸ್ತೀರಾ ಅಂತ ಸರ್, ಇಂಥ ಒಂದು ಮ್ಯಾಟ್ರಲ್ಲಿ ಸರ್?
ಇಂಥ ಒಂದು ಮ್ಯಾಟ್ರಲ್ಲಿ ಹೆಣ್ಮಕ್ಳು ಒಬ್ಬೊಬ್ಬರೇ ನೈಟ್ ಡ್ಯೂಟಿ ಮಾಡ್ತಿರ್ತಾರೆ, ಅವ್ರಿಗೆ ರಕ್ಷಣೆ ಇಲ್ಲ ಅಂದರೆ ಯಾವುದೇ ಡಾಕ್ಟ್ರುಗಳು ಮತ್ತು ನಮ್ಮ ಸರ್ಕಾರಿ ಕೆಲಸಕ್ಕೆ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇದು ನಮಗೆ ರಕ್ಷಣೆ ಬೇಕೇ ಬೇಕು. ನಾವು ಸರ್ಕಾರಕ್ಕೆ ಈ ನಮ್ಮ ಕಡೆಯಿಂದ ಏನು ಕೇಳ್ಕೊತೀವಿ ಅಂದರೆ, ದಯವಿಟ್ಟು ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ. ಹೆಣ್ಮಕ್ಳಾಗಲಿ, ಡಾಕ್ಟ್ರಾಗಲಿ, ನರ್ಸ್ ಸಿಬ್ಬಂದಿ ಆಗಲಿ, ನಮಗೆ ರಕ್ಷಣೆ ಬೇಕಿಲ್ಲ ಅಂದರೆ ನಾವು ರಾತ್ರಿ ಹೊತ್ತು ಡ್ಯೂಟಿ ಮಾಡೋದೇ ಕಷ್ಟ ಆಗ್ತದೆ.